ಹಾಂ,
ಇಲಾಖೆ ನಮ್ಮ ದ್ವಿತೀಯ P U C
ಒಂದು ನಿಮಿಷ.
ಗ್ರೂಪ್ ಸ್ಟಡಿ ಕಾಲೇಜಲ್ಲೇ ಮಾಡಬೇಕು.
ಹಾಂ,
ಹಾಗಾಗಿ ಸ್ಟಡಿ ಹಾಲಿಡೇಗೆ
ಅಂದರೆ ಗೊತ್ತಾಗಲಿಲ್ಲ.
ಈಗ ಸ್ಟಡಿ ಹಾಲಿಡೇ ಕೊಡ್ತಾ ಇದ್ರು ಸರ್ ಪ್ರತಿ ವರ್ಷ.
ಹಾಂ, ನೋ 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 ಅದೇನೆಂದರೆ ಕೆಲವರು ಕಾಲ್ ಅಲ್ಲೇ ಮಾಡಿದರೆ ನಮ್ಮ ಟೀಚರ್ಸು ಕೂಡ ಇರ್ತಾರೆ, ಲೆಕ್ಚರರ್ಸು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಇದು ಮಾಡಿದರು. ಅದನ್ನು ಆರ್ಡ್ರ್ ಮಾಡಿರ್ಬೇಕೇನೋ ಗೊತ್ತಿಲ್ಲ. ನಾನು ಹೇಳಿದೆ ಅದನ್ನು ತೀರ್ಮಾನ ಮಾಡ್ಕೊಂಡು ಮಾಡಿ ಅಂತ. ಇಂಥ ಆರ್ಡರ್ಸು ಇಲಾಖೆಯಲ್ಲೇ ಮಾಡ್ತಾರೆ. ಈಗ ನಾನು ಗ್ರೂಪ್ ಸ್ಟಡೀಸ್ ಮಾಡ್ತೀನಿ, ಏನೋ ಸಡನ್ನಾಗಿ ಹೆಲ್ಪ್ ಬೇಕು, ಆವಾಗ ನಿಮಗೆ ಟೀಚರ್ಸೇ ಅವೈಲಬಿಲಿಟಿ ಇರ್ತಾರೆ. ಆ ನಿಟ್ಟಿನ ಮೇಲೆ ಮಾಡಿದ್ದಾರೆ. ಇದೊಂದು ಸತಿ ಸುಮ್ಮನೆ ಜನರಲಾಗಿ ಚರ್ಚೆ ಮಾಡಿದರು. I think ನೋಡಿ, ಇದು ಒಳ್ಳೇದಿದ್ದರೆ ಮಾಡಿ ಅಂತ ಹೇಳಿ.
ಒನ್ ಒನ್ ಮಂತ್ ಅವರಿಗೆ ಹಾಲಿಡೇ ಸಿಗ್ತಾ ಇತ್ತು ಮಕ್ಕಳಿಗೆ ಓದಲಿಕ್ಕೆ.
ಹಾಂ, ಎಲ್ಲ ಕಲಿಕೆದೆಲ್ಲ ಮುಗಿದು ಹೋದರೆ ಮತ್ತು ಇನ್ನು ರಿವಿಷನ್ ಮಾಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ಈಗೆಲ್ಲ ಮಾಡಲ್ ಕ್ವೆಶನ್ ಪೇಪರ್ಸು ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ.
ಸ್ಪೆಷಲ್ ಇಲಾಖೆ ನಮ್ಮ ದ್ವಿತೀಯ P U C
ಹಾಂ, ಒಂದು ನಿಮಿಷ.
ಗ್ರೂಪ್ ಸ್ಟಡಿ ಕಾಲೇಜಲ್ಲೇ ಮಾಡಬೇಕು.
ಹಾಂ,
ಹಾಗಾಗಿ ಸ್ಟಡಿ ಹಾಲಿಡೇಗೆ
ಅಂದರೆ ಗೊತ್ತಾಗಲಿಲ್ಲ.
ಈಗ ಸ್ಟಡಿ ಹಾಲಿಡೇ ಕೊಡ್ತಾ ಇದ್ರು ಸರ್ ಪ್ರತಿ ವರ್ಷ.
ಹಾಂ, ನೋ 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 ಅದೇನೆಂದರೆ ಕೆಲವರು ಕಾಲ್ ಅಲ್ಲೇ ಮಾಡಿದರೆ ನಮ್ಮ ಟೀಚರ್ಸು ಕೂಡ ಇರ್ತಾರೆ, ಲೆಕ್ಚರರ್ಸು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಇದು ಮಾಡಿದರು. ಅದನ್ನು ಆರ್ಡ್ರ್ ಮಾಡಿರ್ಬೇಕೇನೋ ಗೊತ್ತಿಲ್ಲ. ನಾನು ಹೇಳಿದೆ ಅದನ್ನು ತೀರ್ಮಾನ ಮಾಡ್ಕೊಂಡು ಮಾಡಿ ಅಂತ. ಇಂಥ ಆರ್ಡರ್ಸು ಇಲಾಖೆಯಲ್ಲೇ ಮಾಡ್ತಾರೆ. ಈಗ ನಾನು ಗ್ರೂಪ್ ಸ್ಟಡೀಸ್ ಮಾಡ್ತೀನಿ, ಏನೋ ಸಡನ್ನಾಗಿ ಹೆಲ್ಪ್ ಬೇಕು, ಆವಾಗ ನಿಮಗೆ ಟೀಚರ್ಸೇ ಅವೈಲಬಿಲಿಟಿ ಇರ್ತಾರೆ. ಆ ನಿಟ್ಟಿನ ಮೇಲೆ ಮಾಡಿದ್ದಾರೆ. ಇದೊಂದು ಸತಿ ಸುಮ್ಮನೆ ಜನರಲಾಗಿ ಚರ್ಚೆ ಮಾಡಿದರು. I think ನೋಡಿ, ಇದು ಒಳ್ಳೇದಿದ್ದರೆ ಮಾಡಿ ಅಂತ ಹೇಳಿ.
ಒನ್ ಒನ್ ಮಂತ್ ಅವರಿಗೆ ಹಾಲಿಡೇ ಸಿಗ್ತಾ ಇತ್ತು ಮಕ್ಕಳಿಗೆ ಓದಲಿಕ್ಕೆ.
ಹಾಂ, ಎಲ್ಲ ಕಲಿಕೆದೆಲ್ಲ ಮುಗಿದು ಹೋದರೆ ಮತ್ತು ಇನ್ನು ರಿವಿಷನ್ ಮಾಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ಈಗೆಲ್ಲ ಮಾಡಲ್ ಕ್ವೆಶನ್ ಪೇಪರ್ಸು ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ.
ಸ್ಪೆಷಲ್ ಇಲಾಖೆ ನಮ್ಮ ದ್ವಿತೀಯ P U C
ಹಾಂ, ಒಂದು ನಿಮಿಷ.
ಗ್ರೂಪ್ ಸ್ಟಡಿ ಕಾಲೇಜಲ್ಲೇ ಮಾಡಬೇಕು.
ಹಾಂ,
ಹಾಗಾಗಿ ಸ್ಟಡಿ ಹಾಲಿಡೇಗೆ
ಅಂದರೆ ಗೊತ್ತಾಗಲಿಲ್ಲ.
ಈಗ ಸ್ಟಡಿ ಹಾಲಿಡೇ ಕೊಡ್ತಾ ಇದ್ರು ಸರ್ ಪ್ರತಿ ವರ್ಷ.
ಹಾಂ, ನೋ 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 ಅದೇನೆಂದರೆ ಕೆಲವರು ಕಾಲ್ ಅಲ್ಲೇ ಮಾಡಿದರೆ ನಮ್ಮ ಟೀಚರ್ಸು ಕೂಡ ಇರ್ತಾರೆ, ಲೆಕ್ಚರರ್ಸು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಇದು ಮಾಡಿದರು. ಅದನ್ನು ಆರ್ಡ್ರ್ ಮಾಡಿರ್ಬೇಕೇನೋ ಗೊತ್ತಿಲ್ಲ. ನಾನು ಹೇಳಿದೆ ಅದನ್ನು ತೀರ್ಮಾನ ಮಾಡ್ಕೊಂಡು ಮಾಡಿ ಅಂತ. ಇಂಥ ಆರ್ಡರ್ಸು ಇಲಾಖೆಯಲ್ಲೇ ಮಾಡ್ತಾರೆ. ಈಗ ನಾನು ಗ್ರೂಪ್ ಸ್ಟಡೀಸ್ ಮಾಡ್ತೀನಿ, ಏನೋ ಸಡನ್ನಾಗಿ ಹೆಲ್ಪ್ ಬೇಕು, ಆವಾಗ ನಿಮಗೆ ಟೀಚರ್ಸೇ ಅವೈಲಬಿಲಿಟಿ ಇರ್ತಾರೆ. ಆ ನಿಟ್ಟಿನ ಮೇಲೆ ಮಾಡಿದ್ದಾರೆ. ಇದೊಂದು ಸತಿ ಸುಮ್ಮನೆ ಜನರಲಾಗಿ ಚರ್ಚೆ ಮಾಡಿದರು. I think ನೋಡಿ, ಇದು ಒಳ್ಳೇದಿದ್ದರೆ ಮಾಡಿ ಅಂತ ಹೇಳಿ.
ಒನ್ ಒನ್ ಮಂತ್ ಅವರಿಗೆ ಹಾಲಿಡೇ ಸಿಗ್ತಾ ಇತ್ತು ಮಕ್ಕಳಿಗೆ ಓದಲಿಕ್ಕೆ.
ಹಾಂ, ಎಲ್ಲ ಕಲಿಕೆದೆಲ್ಲ ಮುಗಿದು ಹೋದರೆ ಮತ್ತು ಇನ್ನು ರಿವಿಷನ್ ಮಾಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ಈಗೆಲ್ಲ ಮಾಡಲ್ ಕ್ವೆಶನ್ ಪೇಪರ್ಸು ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ.
ಸ್ಪೆಷಲ್.